ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಕ್ಕಳ ದೃಷ್ಟಿಯಲ್ಲಿ ಪರೀಕ್ಷೆ ಬಹು ದೊಡ್ಡ ಸವಾಲಾಗಬಾರದು ಅವಟಿ. ಪರೀಕ್ಷೆಯನ್ನ ಬಯದಿಂದ ನೋಡುವ ಬದಲು ಪ್ರೀತಿಯಿಂದ ವಿದ್ಯಾರ್ಥಿಗಳು ಸ್ವೀಕರಿಸಬೇಕು ಅಂತ ಹಿರಿಯ ಉಪನ್ಯಾಸಕ ಶಶಿಧರ ಸಂ ಅವಟಿ ಅವರು ಹೇಳಿದರು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಸರಸ್ವತಿ ಪೂಜಾ ಸಮಾರಂಭ ಹಾಗೂ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳ ಹಾಲ್ ಟಿಕೆಟ್ ವಿತರಿಸಿ ಅವರು ಮಾತನಾಡಿದರು. ಒಂದು ವರ್ಷದ ಅವಧಿಯಲ್ಲಿ ಜ್ಞಾನದಲ್ಲಾಗಿರುವಂಥ ಬೆಳವಣಿಗೆ ತಿಳಿಯಲು ಇದು ಸರಿಯಾದ ಮಾರ್ಗ ಅಂತ ತಿಳಿಯಬೇಕು. ಏಕಕಾಲದಲ್ಲಿ ಲಕ್ಷಾಂತರ ಮಕ್ಕಳನ್ನು ಅಳೆಯೋದಕ್ಕೆ ಬರವಣಿಗೆಯ ಪರೀಕ್ಷೆಯೊಂದೇ ಇದುವರೆಗೂ ನಮಗೆ ಸೂಕ್ತವೆನಿಸಿದ ರಹದಾರಿ ಅಂತ ಒಂದು ಸಾರಿ ಮನದಲ್ಲಿ ಗಟ್ಟಿ ಮಾಡಿಕೊಂಡ್ರೆ ಪರೀಕ್ಷೆ ಮತ್ತಷ್ಟು ಸುಲಲಿತವಾಗುತ್ತೆ. ಓದಿದ್ದನ್ನು ಹೇಗೆ ನೆನಪಿಟ್ಕೊಳ್ಳೋದು ಮತ್ತು ಯಾವ ರೀತಿ ಅಂಕಗಳಾಗಿ ಅದನ್ನು ಬದಲಾಯಿಸಿಕೊಳ್ಳಬೇಕು ಎನ್ನುವಂಥ ಕೌಶಲ್ಯ ವಿದ್ಯಾರ್ಥಿಗಳಲ್ಲಿರಬೇಕು. ಅದಕ್ಕೆ ಅತ್ಯಂತ ಸುಲಭವಾದ ಪರೀಕ್ಷೆಯಲ್ಲಿ ಉತ್ತಮ ಸೂತ್ರಗಳು ಬಳಸಿಕೊಂಡು ಹೆದರದೆ ತುಂಬ ಧೈರ್ಯದಿಂದ ಮಕ್ಕಳು ಪರೀಕ್ಷೆಯನ್ನು ಬರೆಯಬೇಕು ಅಂತ ಹೇಳಿದರು. ಹಿರಿಯ ಉಪನ್ಯಾಸಕ ಬಸನಗೌಡ ಬಿರಾದರ್ ಅವರು ಕೂಡ ಮಾತನಾಡಿದರು. ಪರೀಕ್ಷಾ ಸಮಯದಲ್ಲಂತೂ ಪ್ರತಿ ನಿಮಿಷ, ಗಂಟೆಗಳಿಗೂ ಕೂಡ ತುಂಬ ಬೆಲೆ ಇದೆ. ಅನೇಕರು ಮೊದಲೆಲ್ಲ ಸಮಯವನ್ನು ಬೇಕಾಬಿಟ್ಟಿ ವ್ಯಯ ಮಾಡಿ ಕೊನೆ ಗಳಿಗೆಯಲ್ಲಿ ಊಟ, ನಿದ್ದೆ ಬಿಟ್ಟು ಬಿಡ್ತಾರೆ. ಇದು ತಪ್ಪಾದ ಮಾರ್ಗ. ತಾವು ಓದಿರುವ ವಿಷಯದ ಮೇಲೆ ಪ್ರಶ್ನೆ ಇರ್ತವೆ, ಸರಿಯಾದ ಉತ್ತರ ಬರೆಯಬೇಕು ಅಂತ ಹೇಳಿದರು. ಸಂತೋಷ ಮಜ್ಜಿಗೆಯವರು ಕೂಡ ಮಾತನಾಡಿದರು. ಶಿಕ್ಷಕರು ಪಾಠ ಮಾಡುವಾಗ ಮಕ್ಕಳದನ್ನು ಗಮನಿಟ್ಟು ಆಲಿಸಿದರೆ ಪರೀಕ್ಷೆಯಲ್ಲಿ ಸರಿಯಾದ ಉತ್ತರ ಬರೆಯೋದಕ್ಕೆ ತುಂಬ ಸಹಕಾರಿಯಾಗುತ್ತೆ ಅಂತ ಹೇಳಿದರು. ಉಪನ್ಯಾಸಕ M M Yalagi, S S Surapur ಅವರು ಕೂಡ ಮಾತನಾಡಿದರು. ಮಕ್ಕಳು ಓದಿರುವ ವಿಷಯವನ್ನು ನೆನಪಿಟ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಬೇಕು. ಓದಿರುವುದರ ಪ್ರಮುಖ ಅಂಶಗಳನ್ನು ನೆನಪಿಟ್ಕೊಳ್ತಾ ಬರೆಯಬೇಕು. ಅದರಲ್ಲಿ ಎಲ್ಲವೂ ಕೂಡ ನೆನಪಿಗೆ ಬಾರದೇ ಇದ್ದರೆ ಮತ್ತೆ ಓದಬೇಕು. ಆ ಬಿಟ್ಟಿರುವ ಅಂಶಗಳನ್ನು ಬರೆದುಕೊಂಡು ಓದಬೇಕು. ನಂತರ ಸ್ವಲ್ಪ ಸಮಯ ವಿರಾಮ ಪಡೆದು ಹೇಗೆ ಮತ್ತೆ ಅದನ್ನು ರಿಪೀಟ್ ಮಾಡಬೇಕು. ಒಳ್ಳೆಯ ಪದ್ಧತಿ ಇದು. ಇದು ಓದು ಮತ್ತು ಬರಹಕ್ಕೆ ಎರಡೂ ಕೂಡ ಆದ್ಯತೆ ನೀಡುತ್ತದೆ ಅಂತ ಹೇಳಿದರು. ಒಂದು ಸಂದರ್ಭದಲ್ಲಿ ಸಿದ್ದು ಹೊಳಿ, ಜಟ್ಟು ಗಾಣಗೇರ್, ಗುರುಸ್ವಾಮಿ ಹಿರೇಮಠ್, ಎಸ್ ಎಸ್ ಪಾಟೀಲ್ ಅವರು ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಮಾಡಿದರು. ರಜಪೂತ್ ಅವರು ವಂದಿಸಿದರು.
ಸರಸ್ವತಿ ಅಧಿದೇವತೆಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಆತ್ಮೀಯ ಹಿರಿಯ ಉಪನ್ಯಾಸಕರಾದ ಸುರ್ಪುರ್ ಸರ್ ಅವರೇ, ಔಟಿ ಸರ್ ಅವರೇ, ಪಾಟೀಲ್ ಸರ್ ಅವರೇ ಹಾಗೂ ಮಜ್ಜಿಗೆ ಸರ್ ಅವರೇ ಮತ್ತು ಎಲ್ಲ ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿನಿಯರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ ನಡೀತಕ್ಕಂಥ ಪಿ ಯು ಸಿ ದ್ವಿತೀಯ ಪರೀಕ್ಷೆಗಳ ಒಂದು ಪ್ರವೇಶ ಪತ್ರವನ್ನು ವಿತರಣಾ ಸಮಾರಂಭ.
ದಿನ ಪರೀಕ್ಷೆಯಲ್ಲಿ ತಾವೆಲ್ಲರೂ ಸುಸಜ್ಜಿತವಾಗಿ ತಯಾರಾಗಿ ಅತ್ಯಂತ ಅಚ್ಚುಕಟ್ಟು ರೀತಿಯಲ್ಲಿ ಪರೀಕ್ಷೆಯನ್ನು ಬರೆದು ಆ ಯಶಸ್ಸಿನ ಹಾದಿಯಲ್ಲಿ ತಾವೆಲ್ಲ ಸಾಗಲಿ ಮತ್ತು ನಾವು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸರಸ್ವತಿ ದೇವಿಯ ಆಶೀರ್ವಾದ ತಮ್ಮ ಮೇಲೆ ಇದ್ದು ತಮ್ಮೆಲ್ಲ ವಿದ್ಯಾರ್ಥಿಗಳ ಪರೀಕ್ಷೆಯು ಅತ್ಯಂತ ಸಮರ್ಪಕವಾಗಿ ನಡೆದು ತಾವೆಲ್ಲರೂ ಉತ್ತಮವಾಗಿರ್ತಕ್ಕಂಥ ಅಂಕಗಳನ್ನು ಪಡೆದುಕೊಂಡು ಒಂದು ತಮ್ಮ ನಮ್ಮ ಕಾಲೇಜಿಗೆ ಮತ್ತು ತಮಗೂ ಸಹ ಯಶಸ್ವಿ ತಂದು ಕೊಡ್ತೀರಿ. ಅದಕ್ಕಾಗಿ ಮತ್ತೊಮ್ಮೆ ಆ ದೇವಿ ಸರಸ್ವತಿ ದೇವಿ ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಎರಡು ಸಲ ನಾ ಡಿ ಸಿ ಮೀಟಿಂಗ್ ಕೂಡಿದ್ದೆ. ನಾನು ಇವೆಂಟ್ ಕಮಿಟಿ ಸದಸ್ಯ ಇದ್ದೀನಿ. ಏನು ಪ್ರ ಏನು ಪ್ರಾಬ್ಲಮ್ ಆಗ್ಯದಪ್ಪ ಅಂತಂದ್ರೆ, ನಮ್ಮೆಲ್ಲ ಉಪನ್ಯಾಸಕರು ಒಂದು ವಾರದಿಂದ ಓಡಾಡಿ ಸಿ ಸಿ ಕ್ಯಾಮ್ರಾಗಳನ್ನು ಸರಿ ಮಾಡ್ತಾ ಇದ್ದೀವಿ. ಈಗ ನಾವು ನಿಂತಿದ್ದು ಡಿ ಸಿ ಆಫೀಸ್ನೊಳಗೆ ಮತ್ತು ಜೆಡ್ ಪಿ ಆಫೀಸ್ನಾಗ ಕಾಣಿಸ್ತದೆ. ಅಷ್ಟು ಕ್ಲಿಯರೆನ್ಸ್ ಅದಾವೆಲ್ಲ. ನಾನು ಖುದ್ದಾಗಿ ನೋಡಿ ಬಂದೇವಿ, ನಾನು ಮಜ್ಜಿ ಸರ್. ಅದಕ್ಕೆ ಪರೀಕ್ಷೆ ಬಗ್ಗೆ ಭಯ ಬೇಡ ನಿಮ್ಗೆ, ನೀವೆಲ್ಲ ಓದಿರಿ, ಆದ್ರೆ ಚೀಟಿ ಒಯ್ಬೇಡ್ರಿ, ಶಿಸ್ತು ಬದ್ಧತೆಯಿಂದ ಬರೀರಿ. ಎಲ್ಲ ಇಡೀ ನಮ್ಮ ಜಿಲ್ಲೆಯಲ್ಲಿರುವಂಥ ಅರವತ್ತ್ಮೂರು ಸೆಂಟರ್ಗಳು ಎಲ್ಲ ವೆಬ್ ಕಾಸ್ಟಿಂಗ್ ಅದು. ನಮ್ಮಲ್ಲಿ ಇಲ್ಲೇ ಇಷ್ಟೇ ಕಾಣಂಗಿಲ್ಲ. ಏನಪ್ಪ ಅಂತಂದ್ರೆ ನಮ್ಮ ರಾಜ್ಯದ ರಾಜಧಾನಿಯಲ್ಲಿಯೂ ಏನಪ್ಪ ಅಂದ್ರೆ ನಮ್ಮ ಮುಖ ಎಲ್ಲ ಕಾಣಿಸ್ತವೆ ಎಲ್ಲರೂ, ಎಲ್ಲಿ ಏನು ಓಡಾಡ್ತೇವೆ ಅಂತ. ಎಷ್ಟು ಕ್ಯಾಮ್ರಾಗಳು ನಮ್ಮಲ್ಲಿ ಹದಿನೆಂಟು ಕ್ಯಾಮ್ರಾಗಳು ಅದಾವು. ಹಾಗೆ ಎಲ್ಲ ಕಾಲೇಜ್ಗಳಲ್ಲಿ ಅದೇ ವ್ಯವಸ್ಥೆ ಇದೆ. ಅದಕ್ಕೆ ಭಯ ಪಡಬೇಡ್ರಿ, ಕ್ಲೀನ್ ಹ್ಯಾಂಡೆಡ್ ಆಗಿ ಹೋಗ್ರಿ, ಯಾವ ಚೀಟಿ ಒಯ್ಬೇಡ್ರಿ, ನಿಮ್ಗೆ ಎಷ್ಟು ಬರ್ತದೆ ಬರ್ರಿ. ಒಂದೆರಡು ಸಬ್ಜೆಕ್ಟ್ ಉಳಿದ್ರು ಭಯ ಪಡಬೇಡ್ರಿ, ಯಾಕಂದ್ರೆ ನಮ್ಗೆ ಇನ್ನೂ ಮೂರು ಚಾನ್ಸ್ ಅದಾವೆ, ನೀವು ರಿಜೆಕ್ಟ್ ಮಾಡಿ ಬರ್ಲಿಕ್ಕೆ ಚಾನ್ಸ್ ಅದ. ಆಮೇಲೆ ಅಂಕಗಳಷ್ಟೇ ಜೀವನದ ಜೀವನವನ್ನು ನಿರ್ಧರಿಸಂಗಿಲ್ಲ. ನಾನು ಎಸ್ ಎಸ್ ಎಲ್ ಸಿ ಒಳಗೆ ನಾನು ಎರಡು ಸಬ್ಜೆಕ್ಟ್ ಫೇಲ್ ಇದ್ದೆ. ಆಮೇಲೆ ನಾನು ಏನಪ್ಪ ಅಂದ್ರೆ ಡಿವಿಷನ್ ಒಳಗೆ ನಾನು ಫಸ್ಟ್ ರ್ಯಾಂಕ್ ಇದ್ದೆ. ಅದಕ್ಕೆ ನೀವೆಲ್ಲ ಏನಪ್ಪ ಅಂದ್ರೆ ಯಶಸ್ಸನ್ನು ಪಡಿತೀರಿ ಅಂತ ಏನಪ್ಪ ಅಂತ ಹೇಳ್ತಾ ನಾನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೆ.
ಪರೀಕ್ಷೆ ಯಾವುದೇ ಭಯವಿಲ್ಲದೆ ನೀವೇನು ಮಾಡಬೇಕು, ಆ ವೆಬ್ ಕ್ಯಾಮ್ರಾದ ಹಂಗೆ ಬರೀ ಅದನ್ನೇ ನೋಡ್ಕೊಂಡು ಕುಂದಿರ್ಬಾರ್ದು. ಹಾಂ, ಯಾರು ಬರ್ತಾರೋ ಏನು ಮಾಡ್ತಾರೆ, ನಿಮ್ಮ ಸ್ವಂತ ನಿಮ್ಗೆ ಎಷ್ಟು ಬರ್ತದೆ ಅಷ್ಟೆಲ್ಲ ನಿರರ್ಗಳವಾಗಿ ಏನು ಮಾಡ್ಬೇಕು, ಧೈರ್ಯದಿಂದ ನೀವು ಪರೀಕ್ಷೆಯನ್ನು ಎದುರಿಸ್ಬೇಕು, ಬರೀಬೇಕು. ನೀವು ಯಾವುದೇ ರೀತಿ ಭಯ ಇಟ್ಕೊಳ್ದೇ ಏನು ಮಾಡಿರಿ, ಪರೀಕ್ಷೆಯನ್ನು ಬರ್ರಿ. ಯಾವುದೇ ರೀತಿ ಭಯ ಇಟ್ಕೋಬೇಡ್ರಿ. ಆ ಕ್ಯಾಮ್ರಾದ ಭಯ, ಅವ್ರ ಪೊಲೀಸರ ಭಯ, ಅವ್ರು ಬಂದರು ಇವ್ರು ಬಂದರು, ಯಾವುದೇ ರೀತಿಯ ಭಯ ಇಟ್ಕೊಳ್ದೇ ನೀವೇನು ಮಾಡಿರಿ, ಪರೀಕ್ಷೆ ಬರೀ, ಧೈರ್ಯದಿಂದ ಪರೀಕ್ಷೆ ಬರ್ರಿ. ನಿಮಗೆ ಆ ಸರಸ್ವತಿ ದೇವಿ ನಿಮಗೆ ಆ ಧೈರ್ಯವನ್ನು ತುಂಬಲಿ ಅಂತ ತಿಳ್ಕೊಂಡು ಆ ಸರಸ್ವತಿ ದೇವಿಯಲ್ಲ ಈ ಸರಸ್ವತಿ ದೇವಿಯಲ್ಲಿ ಅವರ ಪಾದಗಳಲ್ಲಿ ನಮಿಸಿ ಬೇಡ್ಕೊಳ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಎರಡು.